ನೌಶಾದ್ ಮಾಲಕತ್ವಡ್ ನಶತ್ ಟ್ರೇಡರ್ಸ್ ವಾಣಿಜ್ಯ ಮಾರಾಟ ಮಳಿಗೆ ಕೆ.ಸಿ ರೋಡ್ದ ಅಲ್ ಮುಬಾರಕ್ ಮಸೀದಿದ ವಾಣಿಜ್ಯ ಸಂಕೀರ್ಣಡು ಸೋಮವಾರ ಕಾಂಡೆ ಉದಿಪನಾಡು.
ನೌಶಾದ್ ಮಾಲಕತ್ವಡ್ ನಶತ್ ಟ್ರೇಡರ್ಸ್ ಮಳಿಗೆ ಕೆ.ಸಿ ರೋಡ್ ಅಲ್ ಮುಬಾರಕ್ ಮಸೀದಿದ ವಾಣಿಜ್ಯ ಕಟ್ಟಡಡ್ ಸೋಮವಾರ ಉದಿಪನಾಂಡ್. ಅಲ್ಟ್ರಾಟೆಕ್ ಯುಬಿಎಸ್ ಬೊಕ್ಕ ಬಿರ್ಲಾ ಓ ಪ್ಲಸ್ ಫ್ರಾಂಚೈಸಿದ ಜಿಲ್ಲಾ ಡೀಲರ್ ನೌಶದ್ ಮಾಲಕತ್ವಡ್ ಕೆ.ಸಿ ರೋಡ್ ಜಂಕ್ಷನ್ ನಶತ್ ಟ್ರೇಡರ್ಸ್ ಮಳಿಗೆ ಉದಿಪನಾಂಡ್.
Birla Opus regional manager Prashant Kulkarni ಬೊಕ್ಕ ಅಲ್ಟ್ರಾಟೆಕ್ ಸಿಮೆಂಟ್ the regional marketing ಮುಖ್ಯಸ್ಥರು ರಾಘವೇಂದ್ರ ದೇಸಾಯಿ ಸಂಸ್ಥೆನ ಉದಿಪನ ಮಲ್ತೇರು. ಬಿರ್ಲಾ Opus regional sales manager Prashant Kulkarni ಪಾತೆರೊಂದು, KC road junction ನಶತ್ traders ಒಟ್ಟಿಗೆ ಬಿರ್ಲಾ ಓಪ್ಲಸ್ ಗ್ಯಾಲರಿ ಉದಿಪನ ಆತಂಡು. ಬಿರ್ಲಾ ಓಪ್ಲಸ್ ಪೈಂಟ್ ಬೊಕ್ಕ ಯುಬಿಎಸ್ ಅಲ್ಟ್ರಾಟೆಕ್ ಬಿಸ್ನೆಸ್ ಸೊಲ್ಯೂಷನ್ ಒಟ್ಟಿಗೆ ಇತ್ತದು. ಇಲ್ಲು ಕಟ್ಟೆರೆ ಬೋಡಾಯಿನ ಸಿಮೆಂಟ್, ಪೈಪ್, ಲೈಟಿಂಗ್ ಮಾತಲಾ ತಿಕ್ಕೊಂಡು ಎಡ್ಡೆ ಗುಣಮಟ್ಟದ ಸಾಮಗ್ರಿ ಮೂಲು ತಿಕ್ಕೊಂಡು ಮಾತೆಲ್ಲ ಸದುಪಯೋಗ ಪಡೆಯಲ ಬಣ ತೆರಿಪಾಯರು.
ನಾನು ಪ್ರಶಾಂತ್ ಅಂತ, ಬಿರ್ಲಾ ಓಪಸ್ ರೀಜನಲ್ ಸೇಲ್ಸ್ ಮ್ಯಾನೇಜರ್. ಇವತ್ತಿನ ದಿವಸ ಈ ಕೆ.ಸಿ. ರೋಡಲ್ಲಿ ನಶಾ ಟ್ರೇಡರ್ ಜೊತೆಗೆ ಬಿರ್ಲಾ ಓಪಸ್ ಗ್ಯಾಲರಿ ಇನಾಗ್ರೇಷನ್ ಆಗಿದೆ. ಈ ಒಂದು ಏನು ಸ್ಟೋರ್ ನೋಡ್ತಾ ಇದ್ರಿ, ಇದು ಬಿರ್ಲಾ ಓಪಸ್ ಪೇಂಟ್ಸ್ ಮತ್ತು UBS UltraTech business solution ಕೂಡ ಎರಡು ಒಟ್ಟಿಗೆ ಇದ್ದಾವೆ. ಸೊ ಮನೆ ಕಟ್ಟೋಕ್ಕೆ ನಿಮ್ಗೆ ಬೇಕಾದಂಥ ಏನೇ ಸೊಲ್ಯೂಷನ್ಸ್ ಆಗಲಿ, ನಿಮಗೆ ಸಿಮೆಂಟಿಂದ ಹಿಡ್ಕೊಂಡು ನಿಮ್ಮದು ಪೈಪ್ಸ್ ಆಗಲಿ, ಲೈಟಿಂಗ್ ಆಗಲಿ, ಪೇಂಟ್ ಆಗಲಿ, ಎವ್ರಿಥಿಂಗ್ ಇಲ್ಲಿ ನಿಮಗೆ ಅವೈಲೇಬಲ್ ಆಗಿದೆ. ಪ್ಲಸ್ ಒಳ್ಳೆ ನಿಮಗೆ ಕ್ವಾಲಿಟಿ ಪ್ರಾಡಕ್ಟ್ ಕೊಡ್ತಾ ಇದ್ದೀವಿ. ಒಳ್ಳೆಯದಾಗಿ ನಿಮಗೆ ಮನೆ ಕಟ್ಟೋಕ್ಕಿಂತ ಮುಂಚೆನೇ ಕೂಡ ನಿಮಗೆ ಹೇಗೆ ಮನೆ ನಿಮ್ಮಲ್ಲಿ ಪೇಂಟ್ ಕಾಣುತ್ತೆ ಅಂತ ನೀವು ಇಲ್ಲಿ ನೋಡ್ಬೋದು. ಟಚ್ ಆ್ಯಂಡ್ ಫೀಲ್ ನಿಮಗೆ ಸಿಗುತ್ತೆ. ವಾಟರ್ ಪ್ರೂಫಿಂಗ್ ಆಗಲಿ ನಿಮಗೆಲ್ಲ ಆಗುತ್ತೆ. ವುಡ್ ಫಿನಿಶ್ ಸಿಗುತ್ತೆ ನಿಮಗೆ ಇಲ್ಲಿ. ಎಂಟೈರ್ ಎಮಲ್ಷನ್ ರೇಂಜ್ ಇದೆ. ಸೊ ದಯವಿಟ್ಟು ಎಲ್ಲರೂ ಇದನ್ನು ಸದುಪಯೋಗ ಪಡಿಸ್ಕೋಬೇಕಾಗಿ ಕೇಳ್ಕೊತಾ ಇದ್ದೀನಿ. ಧನ್ಯವಾದ.
UltraTech cement regional marketing head industry Kulkarni ಪಾತೆರೊಂದು, ನಶತ್ traders ಮಾಲಕರು ನೌಶಾದ್ ವತೀರ್ದ್ ಅಲ್ಟ್ರಾಟೆಕ್ ಬಿಲ್ಡಿಂಗ್ ಸೊಲ್ಯೂಷನ್ ಬೊಕ್ಕ ಬಿರ್ಲಾ ಓಪ್ಲಸ್ ಮಳಿಗೆನು ಉದಿಪನ ಮಲ್ತದನು. ನೌಶಾದ್ ದಿಂಜ ವರ್ಷರ್ದ್ ಆದಿತ್ಯ ಬಿರ್ಲಾ ಗ್ರೂಪ್ ಅಲ್ಟ್ರಾಟೆಕ್ ಸಿಮೆಂಟ್ ಕಂಪನಿಡ್ ಡೀಲರ್ ಆದ್ ಬಾಂಧವ್ಯನು ದೀವೊಂದೇರು. ಅಂಚಾದ್ ಎಡ್ಡೆಡ್ ವ್ಯಾಪಾರ ಮಲ್ತೊಂದುಲ್ಲೇರು. ಅವ್ವೇ ರೀತಿ ಗ್ರಾಹಕರಿಗೆ ಎಡ್ಡೆ ಸೇವೆ ಕೊರ್ದು ಸಂಬಂಧನ ಬುಲೆಪಾದೆರು. ದುಂಬಗ್ಲ ಒಂದುವೇ ರೀತಿ ಸೇವೆ ಕೊರಡು ಪಣದು ಹಾರೈಸೇರು.
ಮಂಗಳೂರಿನಲ್ಲಿ ನಶಾತ್ ಟ್ರೇಡರ್ಸ್ ನೌಶಾದ್ ಅವರ ಕಡೆಯಿಂದ ನಾವು ಇಲ್ಲಿ ಅಲ್ಟ್ರಾಟೆಕ್ ಬಿಲ್ಡಿಂಗ್ ಸೊಲ್ಯೂಷನ್ಸ್ ಮತ್ತು ಬಿರ್ಲಾ ಓಪಸ್ ಶೋರೂಮನ್ನು ಉದ್ಘಾಟನೆ ಮಾಡಲಾಗಿದೆ.
ನೌಶಾದ್ ಅವರು ಬಹಳ ವರ್ಷಗಳಿಂದ ಆದಿತ್ಯ ಬಿರ್ಲಾ ಗ್ರೂಪ್ ಅಲ್ಟ್ರಾಟೆಕ್ ಸಿಮೆಂಟ್ ಕಂಪ್ನಿಯಲ್ಲಿ ಡೀಲರ್ ಆಗಿ ನಮ್ಮ ಜೊತೆ ಒಂದು ಬಾಂಧವ್ಯವನ್ನು ಇಟ್ಕೊಂಡಿದ್ದಾರೆ ಮತ್ತು ಬಹಳ ಚೆನ್ನಾಗಿ ಅವರು ಇಲ್ಲಿ ಒಂದು ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಅದೇ ರೀತಿ ಕಸ್ಟಮರ್ ಜೊತೆ ಕೂಡ, ಗ್ರಾಹಕರ ಜೊತೆ ಕೂಡ ಒಳ್ಳೆಯ ಒಂದು ಸರ್ವಿಸ್ ಕೊಟ್ಟು ಒಳ್ಳೆಯ ರಿಲೇಷನನ್ನು ಮೇಂಟೈನ್ ಮಾಡಿದ್ದಾರೆ. ಇನ್ನು ಮುಂದೆ ಕೂಡ ಅದೇ ರೀತಿ ಅವರು ಒಂದು ಸರ್ವಿಸ್ ಕೊಟ್ಟು ಬಿಸ್ನೆಸ್ಸನ್ನು ಇಂಪ್ರೂವ್ ಮಾಡಲಿ ಅಂತ ನಾವು ಅಲ್ಟ್ರಾಟೆಕ್ ಮತ್ತು ಬಿರ್ಲಾ ಓಪಸ್ ಕಡೆಯಿಂದ ನಮ್ಮ ಹಾರೈಕೆ. Thank you.
ಮೂಡ ಅಧ್ಯಕ್ಷರು ಸದಾಶಿವ ಉಳ್ಳಾಲ್, ಕಾಂಗ್ರೆಸ್ ವಕ್ತಾರರು ಫಾರೂಕ್ ಉಳ್ಳಾಲ್, ಉಳ್ಳಾಲ ನಗರಸಭೆ ಸದಸ್ಯರು ಅಬ್ದುಲ್ ಜಬ್ಬಾರ್, ಟಿಎಸ್ ನಾಸೀರ್ ಅಹಮದ್ ಸಾಮನಿಗೆ, ಹಾಜಿ ಮೊಹಮ್ಮದ್ ತ್ವಾಹ ಸಂಸ್ಥೆಗೂ ಶುಭ ಹಾರೈಸಿರು.
ನಗರದ ಕೆ.ಸಿ ರೋಡ್ ಜಂಕ್ಷನ್ನಲ್ಲಿ ನಸಾ ಟ್ರೇಡರ್ಸ್ ಎಂಬ ಹೆಸರಿನಲ್ಲಿ ಒಂದು ಬಿರ್ಲಾ ಮತ್ತು ಅಲ್ಟ್ರಾಟೆಕ್ನವರ ಮೆಟೀರಿಯಲ್ಸ್ ಯಾವುದಿದೆಯಾ ಬೇಕಾದಂಥ ಎಲ್ಲ ಸಾಮಗ್ರಿಗಳನ್ನು ಸರಬರಾಜು ಮಾಡುವಂಥ ಮಾರ್ಕೆಟಿಂಗ್ ವ್ಯವಸ್ಥೆಯನ್ನು ಇವತ್ತು ನೌಶಾದ್ರವರ ನೇತೃತ್ವದಲ್ಲಿ ಮಾಡಿದ್ದಾರೆ. ಈ ಸಂಸ್ಥೆ ಈ ಪರಿಸರದ ಜನರಿಗೆ ಅಥವಾ ಮತ್ತು ಹೊರಗಿನವರು ಕೂಡ ಈ ಸಂಸ್ಥೆಯಿಂದ ಅಲ್ಟ್ರಾಟೆಕ್ ಮತ್ತು ಇವರ ಮೆಟೀರಿಯಲ್ಸನ್ನು, ಬಿರ್ಲಾದವರ ಪ್ರಾಡಕ್ಟನ್ನು ಖರೀದಿ ಮಾಡುವಂತಾಗಲಿ ಮತ್ತು ಈ ಪರಿಸರದಲ್ಲಿ ಎಲ್ಲರಿಗೂ ಉತ್ತಮ ಸೇವೆ ಈ ಸಂಸ್ಥೆ ನೀಡಲಿ, ಈ ಸಂಸ್ಥೆಯ ಉತ್ತರೋತ್ತರ ಅಭಿವೃದ್ಧಿ ಆಗಿ ಈ ಭಾಗದ ಜನರಿಗೆ ಉದ್ಯೋಗಾವಕಾಶ ದೊರಕುವಂಥ ವ್ಯವಸ್ಥೆ ಮಾಡಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸಿಕೊಂಡು ಇವತ್ತು ಈ ಸಂಸ್ಥೆಯನ್ನು ಉದ್ಘಾಟನೆ ಮಾಡ್ತಾ ಇದ್ದೀವಿ.
ಇವತ್ತು ಉದ್ಘಾಟನೆಗೊಂಡಂತಹ ನಶಾತ್ ಟ್ರೇಡರ್ಸ್ನ ಈ ಒಂದು ಸಮಾರಂಭದಲ್ಲಿ ಬಹಳ ಖುಷಿ ಆಗ್ತಾ ಇದೆ ಪಾಲ್ಗೊಳ್ಳುವುದಕ್ಕೆ. ಇದು ಮಂಗಳೂರು, ಉಳ್ಳಾಲ ಮತ್ತು ಕಾಸರಗೋಡು ಪರಿಸರದ ಜನರಿಗೆ ಅತ್ಯಾಧುನಿಕವಾದ ಗೃಹೋಪಯೋಗಿ ಮತ್ತು ಇತರ ಸಲಕರಣೆಗಳು ಕೈಗೆಟುಕುವ ದರದಲ್ಲಿ ಸಿಗುವಂತಹ ಒಂದು ಉತ್ಪನ್ನಗಳ ಕೇಂದ್ರ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಬಹುಕಾಲದಿಂದ ಉಳ್ಳಾಲದ ಹೃದಯ ಭಾಗವಾದ ಈ ಕೆ.ಸಿ ರೋಡಿನಲ್ಲಿ ಇಂತಹ ಒಂದು ಮಳಿಗೆಯ ಅಗತ್ಯ ಇತ್ತು. ಅದನ್ನು ಇವತ್ತು ನಶಾತ್ ಟ್ರೇಡರ್ಸ್ನವರು ಪೂರೈಸಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಿದ್ದೇನೆ. ಜೊತೆಗೆ ಬಿರ್ಲಾ ಮತ್ತು ಅಲ್ಟ್ರಾಟೆಕ್ ಸಂಸ್ಥೆ ಇದು ಭಾರತದ ಅತ್ಯಂತ ಬೇಡಿಕೆಯ ಒಂದು ಪೂರೈಕೆಯನ್ನು ಮಾಡುವಂಥ ವಸ್ತುಗಳನ್ನು ಪೂರೈಕೆ ಮಾಡುವಂತಹ ಸಂಸ್ಥೆ. ಆ ಸಂಸ್ಥೆಯ ಡೀಲರ್ಶಿಪ್ಪನ್ನು ಹೊಂದಿರುವುದು ನಶಾತ್ ಟ್ರೇಡರ್ಸ್ ಮತ್ತು ಅದರ ಮಾಲಕರಾದ ನೌಶಾದ್ರವರ ಒಂದು ಹಿರಿಮೆಯನ್ನು ಇಲ್ಲಿ ತೋರಿಸ್ತಾ ಇದೆ ಅಂತ ಹೇಳಲಿಕ್ಕೆ ಕೂಡ ನಾನು ಬಯಸ್ತೇನೆ. ಈ ಸಂಸ್ಥೆಗೆ ಉತ್ತರೋತ್ತರ ಶುಭವಾಗಲಿ ಅಂತ ಈ ಸಂದರ್ಭದಲ್ಲಿ ನಾನು ಶುಭ ಕೋರ್ತಾ ಇದ್ದೇನೆ.
ನಮ್ಮ ಆತ್ಮೀಯ ಮಿತ್ರರಾಗಿರ್ತಕ್ಕಂಥ ನೌಶಾದ್ರವರ ಮಾಲಕತ್ವದಲ್ಲಿ ಇವತ್ತು ಕೆ.ಸಿ ರೋಡಿನ ಜಂಕ್ಷನ್ನಲ್ಲಿ ಒಂದು ಹೊಸ ಪೈಂಟ್ ಅನ್ನಿತರ ಹಾರ್ಡ್ವೇರ್ಸ್ ಅಂಗಡಿಯನ್ನು ಇವತ್ತು ಶುಭ ಆರಂಭಗೊಂಡಿದೆ. ಈ ಒಂದು ಸಂದರ್ಭದಲ್ಲಿ ಅವರಿಗೆ ನಾನು ವಿಶೇಷವಾಗಿರ್ತಕ್ಕಂಥ ಶುಭವನ್ನು ಹಾರೈಸುವುದರೊಂದಿಗೆ ಬಹಳ ವಿಶಾಲವಾಗಿರ್ತಕ್ಕಂಥ ಒಂದು ಸಂಸ್ಥೆ, ಒಳ್ಳೆಯ ರೀತಿಯಲ್ಲಿ ಈ ಒಂದು ಶಾಪನ್ನು ಇಲ್ಲಿ ಆಯೋಜಿಸಿದ್ದಾರೆ. ನಮ್ಮ ಕಟ್ಟಡ ನಿರ್ಮಾಣಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ವಸ್ತುಗಳು, ಅದು ಇಂಟೀರಿಯರ್ ಡಿಸೈನ್ ಆಗಲಿ ಅಥವಾ ಇದೊಂದು ಹೊಸ ಪ್ರಾಡಕ್ಟ್ ಅಂತ ಹೇಳ್ಬೋದು. ಯಾಕಂದರೆ ಇದು ಆದಿತ್ಯ ಬಿರ್ಲಾದವರು, ನಾನು ಈಗಾಗಲೇ ಒಂದು ಅಡ್ವರ್ಟೈಸ್ಮೆಂಟಲ್ಲಿ ನೋಡಿದ್ದೇನೆ, ಟಿವಿಯಲ್ಲಿ ಬರ್ತಾ ಇದೆ. ಇದು ಆದಿತ್ಯ ಬಿರ್ಲಾ ಅನ್ನುವಂಥ ಸಂಸ್ಥೆಯ ಅಧೀನದಲ್ಲಿ ಬರತಕ್ಕಂಥ ಒಂದು ಸಂಸ್ಥೆ. ಈ ಒಂದು ಸಂದರ್ಭದಲ್ಲಿ ಎಲ್ಲ ನೆರೆಯ ಎಲ್ಲ ಕಟ್ಟಡ ಮಾಲಕರು ಅದೇ ರೀತಿಯ ಮನೆ ಕಟ್ಟಡ ಮಾಡುವಂತಕ್ಕಂಥ ಸಂದರ್ಭದಲ್ಲಿ ಈ ಒಂದು ಸಂಸ್ಥೆಗೆ ಒಂದು ಭೇಟಿ ಕೊಟ್ಟು ಇದರ ಸದುಪಯೋಗ ಪಡೆಯಬೇಕನ್ನತಕ್ಕಂಥ ಒಂದು ಮಾತು ಹೇಳುವುದರೊಂದಿಗೆ ಇನ್ನೊಮ್ಮೆ ನಾನು ನೌಶಾದ್ರವರಿಗೆ ಶುಭವನ್ನು ಹಾರೈಸ್ತಾ ಇದ್ದೇನೆ.
ಉಳ್ಳಾಲ ಕೆಸಿ ರೋಡ್ನಲ್ಲಿ ನಸಾತ್ ಟ್ರೇಡರ್ಸ್ನವರ ಹೊಸ ಒಂದು ಪೇಂಟ್ನ ಒಂದು ಅಂಗಡಿಯನ್ನು ಇವತ್ತು ಉದ್ಘಾಟನೆ ಮಾಡಿದ್ದಾರೆ. ಅವರಿಗೆ ನಾನು ಅಭಿನಂದಿಸ್ತಾ ಇದ್ದೇನೆ. ಉಳ್ಳಾಳದಲ್ಲಿಯೇ ಒಂದು ಪ್ರಥಮವಾಗಿ ಅಲ್ಟ್ರಾ ಬಿರ್ಲಾ ಮತ್ತು ನಮ್ಮ ಅಲ್ಟ್ರಾಟೆಕ್ನವರದ್ದು ಒಂದು ಹೊಸ ಮನೆಗೆ ಬೇಕಾದಂತಹ ಎಲ್ಲ ಸಾಮಗ್ರಿ, ಪೇಂಟ್ ಆಗಲಿ ಇನ್ನಿತರ ಎಲ್ಲ ವಸ್ತು, ಪೈಂಟಿಂಗ್, ಪೈಪ್ಲೈನ್ ಇದು ಎಲ್ಲ ವಸ್ತುಗಳು ಇಲ್ಲಿ ನಸಾ ಟ್ರೇಡರ್ಸಲ್ಲಿ ಸಿಗ್ತಾ ಇದೆ. ಅವರು ಬಹಳ ಒಂದು 10-15 ವರ್ಷಗಳಿಂದ ಒಂದು ಉತ್ತಮವಾದ ಒಂದು ಸೇವೆ ಮಾಡ್ತಾ ಬಂದಂಥ ಒಂದು ಸಂಸ್ಥೆಯಾಗಿದೆ. ಅವರದ್ದು ಇದು ಹೊಸ ಒಂದು ಬ್ರ್ಯಾಂಚ್ ಕೆಸಿ ರೋಡ್ ಜಂಕ್ಷನ್ನಲ್ಲಿ ಮಸೀದಿ ಬಿಲ್ಡಿಂಗ್ನಲ್ಲಿ ಓಪನ್ ಆಗಿದೆ. ಅದಕ್ಕೆ ನಮಗೆ ಎಲ್ಲರೂ ಒಂದು ಸಹಕಾರ ಮುಖ್ಯವಾಗಿರುತ್ತದೆ. ನಾನು ಹೇಳೋದು, ನಮಗೆ ಬಂದಂತಹ ಎಲ್ಲ ಅತಿಥಿಗಳಲ್ಲಿ ಹೇಳಲಿಕ್ಕೆ ಇಚ್ಛಿಸುವುದು ಒಂದೇ, ನಮ್ಮ ಸಂಸ್ಥೆಯ ಒಂದು ಹೊಸ ಪ್ರಾಡಕ್ಟನ್ನು ನೀವು ಆಯ್ದುಕೊಂಡು ನಿಮಗೆ ಮನೆಗೆ ಬೇಕಾದಂಥ ಎಲ್ಲ A to Z ಎಂಥ ಸಾಮಾನುಗಳು ಬೇಕಾದರೆ, ಸಿಮೆಂಟ್ ಆಗಲಿ, ಇನ್ನಾದರೆ ಸ್ಟೀಲ್ ಆಗಲಿ, ಪೇಂಟ್ ಆಗಲಿ, ನಮಗೆ ಬೇಕಾದ ಫರ್ನಿಚರ್ಗೆ ಬೇಕಾದಂಥ ಪೇಂಟ್ಸ್, ಈಗ ಹೊಸ ಟೆಕ್ನಾಲಜಿ ಬಂದಿದೆ. ಯಾವುದಂತ ಹೇಳಿದರೆ ನಮ್ಮದು ಬಿರ್ಲಾನವರದು. ಅದರಿಂದ ನಮಗೆ ಬೇಕಾದಂಥ ಎಲ್ಲ ಪೇಂಟ್ಗಳು ಇಲ್ಲಿ ಸಿಗ್ತದೆ. ದಯವಿಟ್ಟು ನಮ್ಮಲ್ಲಿ ಬಂದಂಥ ಎಲ್ಲರೂ ಅದನ್ನು ತೆಗೆದು ಒಂದು ನೋಡಬೇಕಂತ ಹೇಳಿ ನಮಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ನಸಾರ್ ಟ್ರೇಡರ್ಸ್ನ ಮಾಲಕರಿಗೆ ನಾನು ಶುಭ ಹಾರೈಸ್ತೇನೆ.
ನೌಶಾದ್ರೆನ ಅಮೇರ್ ಯುಸಿ ಅಬ್ದುಲ್ ರೆಹಮಾನ್, ಮಗೆ ನಶಾತ್, ಕೋಟೆಕಾರ್ ಪಟ್ಟಣ ಪಂಚಾಯತ್ ಸದಸ್ಯರು ಅಹಮದ್ ಅಜ್ಜಿನಡ್ಕ, ಮೊಯ್ದೀನ್ ಬಾವ ಕೋಮರಂಗಳ, ತಲಪಾಡಿ ಪಂಚಾಯತ್ ಮಾಜಿ ಉಪಾಧ್ಯಕ್ಷರು ಅಬ್ದುಲ್ ಸತ್ತಾರ್, ಮಾಜಿ ಸದಸ್ಯರು ಇಬ್ರಾಹಿಂ, ಸಭಾಧ್ಯಕ್ಷರು ಯುಟಿ ಖಾದರ್, ಆಪ್ತ ಸಹಾಯಕರು ಮನ್ಸೂರ್ ಮಂಚಿಲಾ, ನವನಿತ್ ಉಳ್ಳಾಲ್ ಈ ಪೊರ್ತೋಟುಗೆ ಇತ್ತೆರು.